ಸ್ಟೇಟ್ಮೆಂಟ್ ನಮ್ಮ ಪಾರ್ಟಿಯ ಪರವಾಗಿ ಪಾರ್ಟಿಯ ಕಾರ್ಯಕರ್ತರು ಮುಖಂಡರು ಪಾರ್ಟಿಯ ಹಿತಕ್ಕಾಗಿ ಸ್ಟೇಟ್ಮೆಂಟ್ ಕೇವಲ ಮೂವತ್ತೇಳು ವರ್ಷಕ್ಕೆ ಶಾಸಕರಾಗಿ ಅವರು ಮಾಡಿರ್ತಕ್ಕಂಥ ಕೆಲಸ ಅವ್ರದೇ ಆದಂತ ಒಂದು ಇದನ್ನ ಬಿಟ್ಟು ಹೋಗಿದ್ರೆ ನಾವು ಇವತ್ತು ಪತ್ರಿಕಾಗೋಷ್ಠಿಗೆ ಬಂದಿರತಕ್ಕಂಥದ್ದೇ ಈ ವಿಚಾರ ಹೇಳಬೇಕು ಅಂತ ಪ್ರಾರಂಭ ಇದನ್ನ ಅಲ್ಲ ನಾವು ನೋಡದೇ ಇರೋ ರೀತಿಯಲ್ಲಿ ಪ್ರೀತಮ್ ಗೌಡರು ಕೊಡ್ತಾ ಸ್ಟೇಟ್ಮೆಂಟ್ ಸ್ಟೇಟ್ಮೆಂಟು ನಮ್ಮ ಪಾರ್ಟಿಯ ಪರವಾಗಿ ಪಾರ್ಟಿಯ ಕಾರ್ಯಕರ್ತರು ಮುಖಂಡರು ಇರ್ಬೋದು ನಮ್ಮ ಪಾರ್ಟಿಯ ಹಿತಕ್ಕಾಗಿ ಸ್ಟೇಟ್ಮೆಂಟ್ ಕೊಡ್ತಾ ಯಾವುದೇ ಒಂದು ರಾಜಕೀಯ ಪಕ್ಷ ರಾಜಕಾರಣ ಮಾಡ್ತೀವಿ ಅಂತ ಹೇಳಿದ್ರೆ ನಾವು ನಮ್ಮ ಪಕ್ಷದ ಮುಖ್ಯಮಂತ್ರಿಯನ್ನು ಮಾಡ್ಕೊಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ನಾವು ಕೂಡ ರಾಜಕಾರಣವನ್ನು ಮಾಡ್ತಕ್ಕಂಥದ್ದು ಪ್ರೀತಮ್ ಗೌಡರು ಕೊಟ್ಟಿರ್ತಕ್ಕಂಥ ಸ್ಟೇಟ್ಮೆಂಟು ಅವರು ನಮ್ಮ ಪಕ್ಷದ ಪರವಾಗಿ ಸ್ಟೇಟ್ಮೆಂಟ್ ಪಕ್ಷದ ಕಟ್ಟ ಕಡೆಯ ಕಾರ್ಯಕರ್ತನ ಮನಸ್ಸಿನ ಭಾವನೆ ಪ್ರಕಾರವಾಗಿ ಸ್ಟೇಟ್ಮೆಂಟ್ ನಮ್ಮ ಕ್ಷೇತ್ರದ ಎಚ್ ಕೆ ಕುಮಾರಸ್ವಾಮಿ ಮಾತಾಡಿರತಕ್ಕಂಥ ಗಮನಿಸುತ್ತೇನೆ ನಾನು ಕೂಡ ನಾನು ಇವತ್ತು ಪತ್ರಿಕಾಗೋಷ್ಠಿ ಬಂದಿರತಕ್ಕಂಥ ಮುಖ್ಯ ಉದ್ದೇಶನೇ ಮಾತಾಡೋದು ನಾವು ಎಚ್ ಕೆ ಕುಮಾರಸ್ವಾಮಿ ಅವರು ಪ್ರೀತಮ್ ಗೌಡ್ರು ಏನೋ ಇದಕ್ಕೆ ಸ್ಟೇಟ್ಮೆಂಟ್ ಕೊಡ್ತಾರೆ ಅನ್ನೋ ಲೆಕ್ಕಾಚಾರದಲ್ಲಿ ಪ್ರೀತಮ್ ಗೌಡರು ಕೇವಲ ಮೂವತ್ತೇಳು ವರ್ಷಕ್ಕೆ ಶಾಸಕರಾಗಿ ಅವರು ಮಾಡಿರತ ಅವ್ರದೇ ಆದರೆ ಹಾಸನದಲ್ಲಿ ಅವ್ರು ಕೆಲಸ ನಿಜವಾಗ್ಲೂ ಕೂಡ ಹಾಸನ ಜನತೆ ನಮ್ಮ ಜಿಲ್ಲೆಯ ಜನತೆ ಯಾವಾಗಲೂ ಕೂಡ ನೆನಪಲ್ಲಿ ಇಡಬೇಕಾದಂತಹ ಹಲವಾರು ಕಾರ್ಯಕ್ರಮಗಳನ್ನ ಕೊಟ್ಟಿದ್ದಾರೆ ಒಬ್ಬ ಶಾಸಕ ಒಂದು ಪಕ್ಷದ ಮಾಜಿ ಶಾಸಕನಾಗಿ ಅದರಲ್ಲೂ ಕೂಡ ಒಬ್ಬ ಪಕ್ಷದ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳಾಗಿ ನಮ್ಮ ಪಕ್ಷ ಎಲ್ಲ ಕ್ಷೇತ್ರದಲ್ಲೂ ಸ್ಪರ್ಧೆಯನ್ನ ಮಾಡಬೇಕು ನಮ್ಮ ಕ್ಷೇತ್ರ ಸ್ವಂತ ನಮ್ಮ ಪಕ್ಷ ಸ್ವಂತವಾಗಿ ಅಧಿಕಾರಕ್ಕೆ ಬರಬೇಕು ಅಂತಕ್ಕಂಥ ಆಸೆ ಪ್ರತಿಯೊಬ್ಬ ಜವಾಬ್ದಾರಿಯುತ ಪದಾಧಿಕಾರಿಗೂ ಇರುತ್ತೆ ಕಾರ್ಯಕರ್ತರಿಗೂ ಇರುತ್ತೆ ಶಾಸಕರಿಗೂ ಇರುತ್ತೆ ಇರುತ್ತೆ ನಮ್ಮ ಪಕ್ಷದ ನಾನೊಬ್ಬ ಪದಾಧಿಕಾರಿಯಾಗಿ ಅವರು ಹೇಳಿಕೆಯನ್ನು ಕೊಟ್ಟಿದ್ದಾರೆ ಖಂಡಿತವಾಗ್ಲೂ ಕೂಡ ಈಗ ನಾವು ಕೂಡ ನಮ್ಮ ಪಕ್ಷನ ಅಧಿಕಾರಕ್ಕೆ ತರಬೇಕು ನೀವು ನಮ್ಮನ್ನ ಮುಖ್ಯಮಂತ್ರಿ ಮಾಡ್ತಾಕ್ ಅಂತೇಳಿ ಹಲವಾರು ವರ್ಷಗಳಿಂದ ಶ್ರಮವನ್ನು ಪಡ್ತಾ ಇದೀವಿ ಎರಡ್ ಸಾವಿರದ ಇಪ್ಪತ್ತೆಂಟಗೂ ಹಾಗೆ ಹಾಕ್ಬೇಕು ಅಂತಕ್ಕಂಥ ನಮ್ಮ ಆಸೆ ಆದ್ರೆ ಪಕ್ಷದ ತೀರ್ಮಾನ ಮಾಡಿದ ಮೇಲೆ ಪಕ್ಷ ಏನ್ ಹೇಳ್ತಾ ಅದನ್ನ ನಾವು ಅದಿದ್ದೀವಿ ಆದ್ರೆ ಒಬ್ಬ ಪದಾಧಿಕಾರಿಯಾಗಿ ಒಬ್ಬ ಕಾರ್ಯಕರ್ತನಾಗಿ ಒಬ್ಬ ಮಾಜಿ ಶಾಸಕನಾಗಿ ನಾನು ಬಾಲಿ ಶಾಸಕನಾಗಿ ಖಂಡಿತವಾಗ್ಲೂ ಕೂಡ ನಮ್ಮ ಪಕ್ಷ ಅಧಿಕಾರಕ್ಕೆ ಬರಬೇಕು ನಮ್ಮ ಪಕ್ಷದ ಮುಖ್ಯಮಂತ್ರಿಗಳಾಗಬೇಕು ನಮ್ಮ ಸರ್ಕಾರ ಬರಬೇಕು ಅಂತಕ್ಕಂಥ ಆಸೆ ನಮ್ಮೆಲ್ಲರಿಗೂ ಕೂಡ ಇದೆ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ ಪ್ರೀತಮ್ ಗೌಡರು ಈ ಜಿಲ್ಲೆಯಲ್ಲಿ ಪಕ್ಷವನ್ನು ಕಟ್ಟಲಿಕ್ಕೆ ಯಾವುದೇ ಆದಂತ ಶಕ್ತಿ ಮೀರಿ ಕೆಲಸವನ್ನ ಮಾಡೋಗಿದ್ದಾರೆ ಇವತ್ತು ಕೂಡ ನಮ್ಮ ಕಾರ್ಯಕರ್ತರ ಜೊತೆ ಇದ್ದಾರೆ ಜೊತೆ ನಾವು ಪಕ್ಷ ನಮ್ಮ ಕಾರ್ಯಕರ್ತರು ಇಡೀ ನಮ್ಮ ರಾಜ್ಯದ ಪಕ್ಷನೂ ಕೂಡ ಇದೆ ಅಂತ ಅಂತೇಳಿ ಇದೆಯಾ ಸರ್ ನಿಮಗೂ ನೋಡಿ ಒಂದು ವಿಷಯ ನಾನು ಹೇಳ್ತೀನಿ ಪಾರ್ಲಿಮೆಂಟರಿ ಎಲೆಕ್ಷನ್ ಮಾಡಿದೆ ಅದಾದ್ಮೇಲೆ ವಿಧಾನಸಭಾ ಎಲೆಕ್ಷನ್ ಅಲ್ಲಿ ಪಾರ್ಟಿ ನೀವು ಈ ರೀತಿ ಕೋಲೇಶ ಕೋಲಿನೇಷನ್ ಮಾಡ್ಕೊಂಡು ಹೋಗ್ಬೇಕು ಅಂತಕ್ಕಂಥದ್ದು ಹೇಳಿದ್ರೆ ಪಾರ್ಟಿ ಹೇಳ್ತಕ್ಕಂಥದಕ್ಕೆ ನಾವು ಬದ್ವಾಗಿರ್ತೀವಿ ನಮ್ಮ ಪ್ರೀತಮ್ ಗೌಡರು ಕೂಡ ಬದ್ವಾಗಿರ್ತಾರೆ ಅದರಲ್ಲಿ ವಿಚಾರ ಇಲ್ಲ ಆದ್ರೆ ರಾಜ್ಯದ ಒಬ್ಬ ಪ್ರಧಾನ ಕಾರ್ಯದರ್ಶಿಯಾಗಿ ಅವರು ಪಕ್ಷದ ಹಿತಕ್ಕಾಗಿ ಅವರು ಹೇಳಿಕೆಯನ್ನು ಕೊಡಲೇಬೇಕು ಕೊಟ್ಟಿದ್ದಾರೆ ನಾನು ಕೂಡ ಒಬ್ಬ ರಾಜ್ಯದ ಎಸ್ ಸಿ ಮೋರ್ಚಾ ಅಧ್ಯಕ್ಷನಾಗಿ ಭಾರತೀಯ ಜನತಾ ಪಾರ್ಟಿ ಪಕ್ಷವನ್ನು ಅಧಿಕಾರಕ್ಕೆ ತರಬೇಕು ಅಂತಕ್ಕಂಥ ಭಾವನೆ ನಾನೊಬ್ಬ ಸಾಮಾನ್ಯ ಕಾರ್ಯಕರ್ತನಾಗೂ ಕೂಡ ಹೌದು ಪದಾಧಿಕಾರಿ ಆಗಿ ಕೂಡ ಹೌದು ಶಾಸಕನಾಗಿ ಕೂಡ ಹೌದು ಹಾಗಾಗಿ ನಮ್ಮ ಪಕ್ಷದ ನಾಯಕರ ಬಗ್ಗೆ ಅನಾವಶ್ಯಕವಾಗಿ ಯಾರು ಕೂಡ ಮಾತಾಡ್ತಕ್ಕಂಥದ್ದು ಬೇಡ ನಾನು ಹೇಳ್ತಕ್ಕಂಥದ್ದು ಏನು ಅಂತ ಹೇಳಿದ್ರೆ ನಮ್ಮ ಪಕ್ಷದ ಹಿತಕ್ಕಾಗಿ ನಾವು ಸ್ಟೇಟ್ಮೆಂಟ್ ಮಾಡೇ ಮಾಡ್ತೀವಿ ಪತ್ರಿಕೆಯಲ್ಲಿ ಅಥವಾ ಮೀಡಿಯಾದಲ್ಲಿ ಕೇಳಿದ್ರೆ ನಾವು ಹೇಳಿ ನಾವು ರಾಜಕೀಯ ಪಕ್ಷ ನಾವು ರಾಜಕಾರಣ ಮಾಡಕ್ಕೆ ಹೋಗ್ಸ್ಕರ ಅಂತಕ್ಕಂಥವ್ರು ಈಗ ಮುಂದೆ ಪಕ್ಷದ ರಾಷ್ಟ್ರೀಯ ನಾಯಕರಾಗ್ಬೋದು ರಾಜ್ಯ ನಾಯಕರಾಗ್ಬಹುದು ತಗೊಳ್ತಕ್ಕಂಥ ನಿರ್ಧಾರಕ್ಕೆ ರಾಜ್ಯ ನಾಯಕ ಇರ್ಬೋದು ಪ್ರೀತಮ್ ಇರ್ಬೋದು ನಾವಿರ್ಬೋದು ನಮ್ಮ ಜಿಲ್ಲಾಧ್ಯಕ್ಷ ಇರ್ಬೋದು ಪ್ರತಿಯೊಬ್ಬರ ಕಾರ್ಯಕರ್ತರು ಕೂಡ ನಾವು ಬದಲಾಗ್ತೀವಿ ನಾವು ಪಾರ್ಟಿ ಹೇಳ್ತಕ್ಕಂಥ ಕೆಲಸವನ್ನು ನಾವು ಒಬ್ಬ ಪಾರ್ಟಿಯ ಸಾಮಾನ್ಯ ಕಾರ್ಯಕರ್ತನಾಗಿ ನಾವು ಪದಾಧಿಕಾರಿಗಳಿಗೆ ಕೇಳ್ತಕ್ಕಂಥ ಕೆಲಸವನ್ನ ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ